ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನುಮಗ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ
ವಿಶ್ವಜ್ಯೋತಿ
ಅಕ್ಕ ಮಹಾದೇವಿರವರನ್ನ,
ಅಕ್ಕ
ಸಕಲ ಶಿವಶರಣರನ್ನ
ಸಕನಿ
ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ
ಮಡಿ
ಭಾರತೀಯರೆಲ್ಲರಿಗೂ
ಬಾಯ್ತೋದು
ಅಣ್ಣ ಬಸವಣ್ಣನ Anubhava mantapa
ನಿನ್ನನು
Basava Kalyan ದಿಂದ ಅನ್ನು ಮಗ.
ಬಸನ್
ಹಾ, ಸರ್ವರಿಗೂ ಹಿಂಗೆ ಮಾಡಿಕ ಶರಣು ಶರಣಾರ್ಥಿ.
ಸನ್ನತಿ ಸನ್ನತಿ.
ಈಗ ನಾವು ಅಲ್ಲಮ ಪ್ರಭು ಮುದ್ದು ಮಗ ನಾನು ಒಂದೆರಡು ವಚನಗಳನ್ನು ಹೇಳುತ್ತೇವೆ.
ಎತ್ತುವೆ.
ನೀರಿಂಗೆ ನೈದಿಲೇ ಶೃಂಗಾರ,
ನೈದಿಲೆ ಸಂಕನ,
ಸಮುದ್ರಕ್ಕೆ ತೆರೆಯೇ ಶೃಂಗಾರ,
ಸಮಸ್ಯೆ ಸಂಗ,
ಗಗನಕ್ಕೆ ಚಂದ್ರಮನೇ ಶೃಂಗಾರ,
ತಂಬಮೆ ಸಂಗ,
ನಾರಿಗೆ ಗುಣವೇ ಶೃಂಗಾರ,
ಮನೆ ಸಂಗನ,
ನಮ್ಮ ಕೂಡಲ ಸಂಗನ ಶರಣರ
ಬೇಗ
ನೊಸಲಿಗೆ
ನುಸನ್ನೆ
ವಿಭೂತಿಯೇ ಶೃಂಗಾರ,
ಬಿಟೆ ಸಂಗನ,
ವಿಭೂತಿಯೇ ಶೃಂಗಾರ.
ಬಿಟೆ ಸಂಗನ.
ಹಾ, ಈಗ ಇನ್ನೊಂದು ವಚನ ಹೇಳೋಣ. ಇಬ್ಬರು ಮೂವರು ದೇವರೆಂದು ಅನುಮಗ ಉಬ್ಬಿ ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ, ಇಬ್ಬರೆಂಬುವುದು ಹುಸಿ ನೋಡ, ಕೂಡಲ ಸಂಗಮ ದೇವನಲ್ಲದೆ ಬೇರೆ ಇಲ್ಲವೆಂದಿತ್ತು ವೇದ. ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಅಂತ ಹೇಳಿ ಹೇಳ್ತಾರಲ್ಲ ಪ್ರವಚನ ಹೇಳ್ತಕ್ಕಂಥವ್ರು, ಒಬ್ಬನೇ ದೇವರು ಒಬ್ಬನೇ ದೇವರು ಅಂತೇಳಿ ಹೇಳ್ತಾರೆ. ಆದರೆ ಈ ಮೂವತ್ತ್ಮೂರು ಕೋಟಿ ದೈವಗಳು ಸೃಷ್ಟಿ ಮಾಡಿದವರು ಯಾರಪ್ಪ? ಇದು ನಮ್ಮ ಪ್ರಶ್ನೆ. ಬಸವಣ್ಣನವರು ಮತ್ತು ಆ ರೀ ಶರಣರು ಆ ರೀತಿ ಮಾಡಿದಾರಾ? ಪರಮ ಪತಿವ್ರತೆಗೆ ಗಂಡನೊಬ್ಬ ಅಂತ ಹೇಳಿದ್ರಲ್ಲ, ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ. ಆ? ಈಗ ಇಂತಹ ಸತ್ಯವನ್ನು ಜನ ನಂಬ್ತಾ ಇಲ್ಲಲ್ಲ, ಅಂಥವ್ರ ಸಲುವಾಗಿ ಒಂದು ವಚನ. ನಂಬರೂ ನೆಚ್ಚರು ಅನ್ಮಗ, ನಂಬರೂ ನೆಚ್ಚರು
ಮುಖ ಮುಖ
ಬರಿದೇ ಕರೆವರು,
ಬೈದೇಕ
ನಂಬಲರಿಯರಿ ಈ ಲೋಕದ ಮನುಜರು. ಅನುಮಗ
ಲೋಕ ಬದಲು
ನಂಬಲರಿಯರಿ ಈ ಲೋಕದ ಮನುಜರು,
ಮನಿಲೇಕ
ನಂಬಿ ಕರೆದರೆ ಅನುಮಗ ಓ ಎನ್ನನೆ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ.
ಬೆಲೆ ಕೈ
ಅಂದರೆ ನಮ್ಮ ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಒಂದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿದರಲ್ಲ, ಅಲ್ಲಿ ಎಲ್ಲರೂ ಆತ್ಮವಿಶ್ವಾಸದಿಂದ ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ಬದುಕಿದರಲ್ಲ.
ಅನ್ನ ಬಸನನ ಈಶನಿ ಈಶನಿ ಎಲ್ಲೋನಿ ಹೊಗೆ ಲಲ್ಲನ್ನ ಲಲ್ಲನ ಲಲ್ಲ ಎಲ್ಲೋ ಲಲ್ಲ ಲಲ್ಲ ಲೈ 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 ಲೈ
ಇವಾಗ ಏನು ಮಾಡ್ತಾ ಇದ್ದಾರೆ? ಎಲ್ಲ ಕಡೆ ಮೂಢರೂಢಿಗಳು, ಅನಾಚಾರ, ಅನೀತಿ, ಅಧರ್ಮ, ಅನ್ಯಾಯ, ದಿನನಿತ್ಯ ಕಳ್ಳ, ಸುಳ್ಳ, ಮೋಸ, ವಂಚನೆ, ಇವೇ ತುಂಬಿ ತುಳುಕ್ತಾ ಇವೆ.
ಬಾ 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 ಬಾಯ್ ಬಿಬಿ ನಿಕಂದನಿ
ಆದ್ದರಿಂದ ಇನ್ನೊಂದು ಬಸವಣ್ಣನವರು ವಚನ ಹೇಳ ಮಗ, ನೀರ ಕಂಡಲ್ಲಿ ಮುಳಗುವರಯ್ಯ. ಅದ ಮಗ, ನೀರ ಕಂಡಲ್ಲಿ ಮುಳಗುವರಯ್ಯ,
ಮಗುನಿಯ
ಮರನ ಕಂಡಲ್ಲಿ
ಮನೆ ಕಂದನಿ ಸತ್ತನಯ
ಸುತ್ತುವರಯ್ಯ, ಈ ಬತ್ತುವ ಜಲವ
ಬತ್ತ ಬತ್ತಲಿಬಾ ಒಂದೇ ತುವತಲೋ
ಈ ಒಣಗುವ ಮರವನ್ನೇ ಮೆಚ್ಚಿದವರು ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ನೋಡ್ದಾ, ಇಂತಹ ಸತ್ಯವನ್ನ ಭಾರತೀಯರಿಗೆ ತಿಳಿಸುವ ಬದಲಾಗಿ ತಮ್ಮ ಸ್ವಾರ್ಥಕ್ಕಾಗಿ ದುಡಿಯಲಾರದೆ ದುಡಿಯುವ ವರ್ಗದವರ ಸಂಪತ್ತೆಲ್ಲ ಲೂಟಿ ಮಾಡ್ತಕ್ಕಂಥದ್ದಿಂದ ನಡೀತಾ ಇದೆಯಲ್ಲ, ಇದಕ್ಕೆಲ್ಲ ಪ್ರಶ್ನೆಗಳು, ವಚನಗಳಿವೆ.
ದುಡಿಲೋಲೆ ಎಯ್ಯಡಕ ಪಸಿನು
ಆದ್ದರಿಂದ ಬಸವ ಕಲ್ಯಾಣದ ಭೂಮಿಯಿಂದ ಇಂತಹ ಚಿಕ್ಕ ಮಕ್ಕಳನ್ನು ತೆಗೆದುಕೊಂಡು ನಾವು ವಚನಗಳನ್ನು ಹೇಳ್ತಾ ಹೇಳ್ತಾ ಹೋದಾಗ ಮುಂದಿನ ದಿನಗಳಲ್ಲಿ ಒಂದು ಸತ್ಯ ಸುಂದರವಾಗಿರ್ತಕ್ಕಂತಹ ಭಾರತ ದೇಶವನ್ನು ಕಟ್ಟಲು ಬರುತ್ತದೆ, ಎಲ್ಲರೂ ಕೂಡಿ ಬಾಳಲು ಬರುತ್ತದೆ ಅಂತ ಹೇಳಿ ಈ ಮೂಲಕ ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಈ ವಚನದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಅನ್ನೋ ಮಗ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಟೈಮಿನೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತ ದೇಶದಲ್ಲಿರ್ತಕ್ಕಂತಹ
ಬಸಕಂತ
ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಸರ್ವರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಶರಣು ಶರಣಾರ್ಥಿ.
ಚಂದನ ನಿಂತಿ ತವೆ ತಾಪತಿ ಸನ್ಮತಿ ಸನ್ನತಿ.
ವಾ, ಗುಡ್. ಮುಖ ಕೊಡು ಮುಖ. ಆಹಾ, ನಂಗೊಂದು ಕೊಡು ಮಗ ಮುಖ. ಹಾಂ, ಈ ರೀತಿ ಸಂತೋಷ.